ಹಾಯ್, ಹಲೋ, ನಮಸ್ಕಾರ. Welcome back to Soumya ಜಗತ್ತು ಹುಣಸೂರು. ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರುವಂಥದ್ದು, ಆಲ್ರೆಡಿ ತಮ್ಮೇಲೆಲ್ಲ ನೋಡಿರ್ತೀರ, HomeMade Face Pack ಮತ್ತು ಚಳಿಗಾಲದಲ್ಲಿ ತ್ವಚೆಯ ಆರೈಕೆ ಹೇಗೆ ಮಾಡಬೇಕು ಅಂತ ಹೇಳಿದ್ರೆ, ಪ್ರತಿಯೊಬ್ಬರು ಈ ಒಂದು ಫೇಸ್ ಪ್ಯಾಕನ್ನು ಯೂಸ್ ಮಾಡಿದ್ರೆ ನಮ್ಮಲ್ಲಿರುವಂಥ ಡೆಡ್ ಸ್ಕಿನ್ ಆಗಿರ್ಬೋದು, ಬ್ಲ್ಯಾಕ್ ಹೆಡ್ಸು, ವೈಟ್ ಹೆಡ್ಸು ಇದೆಲ್ಲ ನೀಟಾಗಿ ರಿಮೂವ್ ಆಗುತ್ತೆ. ನಮ್ಮ ಮನೆಯಲ್ಲೇ ಬಳಸುವಂಥ ಕಾಫಿ ಪೌಡರನ್ನು ತಗೊಂಡಿದ್ದೀನಿ. ಈ ಪೌಡರ್ ಬಂದು ನನ್ನ ಮಗಳಿಗೆ ಬಿಡಿಸಿರುವಂಥ ಒಂದು ಹೆಲ್ತಿ ಪೌಡರಲ್ಲಿ ಸ್ವಲ್ಪ ತಗೊಂಡಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಇದರಲ್ಲಿ ಎಲ್ಲ ರೀತಿಯಾದಂಥ ಕಾಳುಗಳಿದೆ. ಇನ್ ಕೇಸ್ ನಿಮ್ಮ ಹತ್ರ ಇದಿಲ್ಲ ಅಂತ ಹೇಳಿದ್ರೆ ಮನೆಯಲ್ಲೇ ಅಕ್ಕಿ ಪೌಡರ್ ಇರುತ್ತೆ, ಅಥವಾ ಅಕ್ಕಿ ರೊಟ್ಟಿ ಮಾಡೋದಕ್ಕೆ ಅಂತ ಹೇಳಿ ಹಸಿಟ್ಟನ್ನು ಬಿಡಿಸಿದ್ರೆ, ಅಥವಾ ನೀವೇ ಮಿಕ್ಸಿಯಲ್ಲಿ ರುಬ್ಕೊಂಡು ಅದು ಮತ್ತು ಇದನ್ನು ಎರಡನ್ನೂ ಸ್ವಲ್ಪ ಮಿಕ್ಸ್ ಮಾಡಿ, ನಿಮ್ಮ ಹತ್ರ ರೋಸ್ ವಾಟರ್ ಇದ್ದರೆ ರೋಸ್ ವಾಟರು, ಏನೂ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಹತ್ರ ನೀರಿದೆ ಅಂದರೆ ಕಾಫಿ ಪೌಡರು ಮತ್ತು ಅಕ್ಕಿ ಹಸಿಟ್ಟು ಅಥವಾ ನಾನು ಬಿಡಿಸಿರುವಂಥ ಹಸಿಟ್ಟು ಥರ ಏನಾದರೂ ಇತ್ತು ಅಂತ ಹೇಳಿದ್ರೆ ಅದನ್ನು ನೀಟಾಗಿ ಬ್ಲೆಂಡ್ ಮಾಡಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ನಾನು ಆಲ್ರೆಡಿ ಇದನ್ನು ಮಿಕ್ಸ್ ಮಾಡಿ ಇಟ್ಟಿದ್ದೆ. ಸೊ ಆಮೇಲೆ ವಿಡಿಯೋ ಮಾಡಬೇಕು ಅನ್ನೋ ಐಡಿಯಾ ಬಂತು. ಸೊ ಇನ್ನು ನೆಕ್ಸ್ಟ್ ಟೈಮ್ಗೆ ಅದನ್ನು ರೆಡಿ ಮಾಡಬೇಕಾದ್ರೆ ನಾನು ಡೆಫಿನೆಟ್ಲಿ ನೀಟಾಗಿ ತೋರಿಸ್ಕೊಡ್ತೀನಿ. ಇದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದ್ರ ಜೊತೆಗೆ ಮೊಸರು ಹಾಕಿದ್ರೆ ಇನ್ನೂ ಒಳ್ಳೆ ರಿಸಲ್ಟ್ ಬರುತ್ತೆ ಅಂತ ಹೇಳ್ಬೋದು. ಮೊಸರು ಮತ್ತು ಅಕ್ಕಿ ಪೌಡರ್ನ ನೀವು ಬಳಸಿದ್ರೆ. ಸೊ ಇದನ್ನು ನೀಟಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಅದನ್ನು ನೀವು ಫೇಸಿಗೆ ಈವನ್ ಆಗಿ ಅಪ್ಲೈ ಮಾಡ್ಕೊಬೇಕು. ಸೊ ನಾನು ಅದನ್ನು ತೋರಿಸ್ಕೊಡ್ತೀನಿ ಯಾವ ರೀತಿ ಅಂತ ಹೇಳಿ ನನ್ನ ಹ್ಯಾಂಡಿಗೆ ಅಪ್ಲೈ ಮಾಡಿ ಮತ್ತು ಫೇಸಿಗೆ. ಸೊ ಇಲ್ಲಿ ನೋಡ್ಬೋದು ನೀವು, ಅದನ್ನು ಈ ರೀತಿ ತಗೊಂಡು ನಿಮ್ಮ ಫೇಸ್ಗೂ ಹಾಕ್ಬೋದು, ಹ್ಯಾಂಡ್ಗೂ ಹಾಕ್ಬೋದು. ಈ ಥರ ಹಾಕೋದ್ರಿಂದ ಇದು ಕಾಫಿ ಪೌಡರು ಯಾವುದೇ ರೀತಿಯಾದಂಥ ಇನ್ಸ್ಟೆಂಟ್ ಕಾಫಿ ಪೌಡರ್ ಅಲ್ಲ, ಬ್ರೂ ಅಥವಾ ನೆಸ್ಕೆಫಿ ಪೌಡರ್ ಥರ ಅಲ್ಲ ಇದು. ಸೊ ನಾನು ಇದನ್ನು ಸಪ್ರೇಟಾಗಿ ಸ್ಪೆಷಲಾಗಿ ಸಿಗುವಂಥ, ಇದು ನಮ್ಮ ಮನೆಯವ್ರು ತಂದುಕೊಟ್ಟಿದ್ದು, ಮಡಿಕೇರಿಗೆ ಹೋದಾಗ ಇದನ್ನು ತಂದುಕೊಟ್ಟಿದ್ರು. ಸೊ ತುಂಬಾ ಚೆನ್ನಾಗಿದೆ ಇದು, ಕಾಫಿ ಕುಡಿಯೋದಕ್ಕೂ ಚೆನ್ನಾಗಿದೆ, ಬಟ್ ಇದು ಸ್ಕ್ರಬ್ಬರ್ ಆಗು ಕೂಡ ವರ್ಕ್ ಮಾಡುತ್ತೆ. ಸೊ ಇದನ್ನು ನಾನು ಮಿಕ್ಸ್ ಮಾಡಿ ಈ ರೀತಿಯಾಗಿ ಇವನ್ ಆಗಿ ಅಪ್ಲೈ ಮಾಡಿ ಸ್ವಲ್ಪ ಹೊತ್ತು ಬಿಟ್ಟು ಅದನ್ನು ಲೈಟಾಗಿ ನೀರನ್ನು ಹಾಕಿ ನೀಟಾಗಿ ಮಸಾಜ್ ಮಾಡಿ ಅದನ್ನು ರಿಮೂವ್ ಮಾಡಿದ್ರೆ ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಸೊ ನೀವು ನೋಡ್ಬೋದು ಈ ರೀತಿಯಾಗಿ ಫೇಸಿಗೆ, ಸಾರಿ ಹ್ಯಾಂಡಿಗೆ ನಾನು ಅಪ್ಲೈ ಮಾಡಿದ್ದೀನಿ. ಸೊ ಇವಾಗ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ, ಅದನ್ನು ವಾಶ್ ಮಾಡಿ ನೀವು ಇದರಲ್ಲಿ ಡೆಡ್ ಸ್ಕಿನ್ಸ್ ಆಗಿರ್ಬೋದು ಅಥವಾ black heads, white heads, skin ಸ್ವಲ್ಪ ಡಲ್ಲಾಗಿ ಕಾಣಿಸ್ತಾ ಇದೆ ಅಂತ ಹೇಳಿದ್ರೆ ಇದನ್ನು ಅಪ್ಲೈ ಮಾಡಿ ನೀಟಾಗಿ ಲೈಟಾಗಿ ಮಸಾಜ್ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ ಇದು ಕಾಫಿ ಪೌಡರ್ ಸ್ವಲ್ಪ ಅರಳರಳಾಗಿರುತ್ತೆ, ಸ್ಕಿನ್ಗಿನ್ ಸ್ವಲ್ಪ ಡ್ಯಾಮೇಜ್ ಆಗುವಂಥ ಚಾನ್ಸಸ್ ಇರುತ್ತೆ. ನೀವೇನು ಮಾಡಬೇಕು ಅಂತ ಹೇಳಿದ್ರೆ ಈ ರೀತಿಯಾಗಿ ಅದನ್ನು ತಗೊಂಡು ನಿಮ್ಮ ಫೇಸಿಗೆ ಈವನ್ ಆಗಿ ಲೈಟಾಗಿ ಮಸಾಜ್ ಕೊಡ್ತಾ ಮಿನಿಮಮ್ ಅದನ್ನು ಅಪ್ಲೈ ಮಾಡಬೇಕಾದ್ರೂ ಕೂಡ 5 ಮಿನಿಟ್ಸ್ ತಗೊಳುತ್ತೆ ನೀಟಾಗಿ ಅಪ್ಲೈ ಮಾಡಿ ಅಲ್ಲೇ ಲೈಟಾಗಿ ನೀವು ಮಸಾಜ್ ಕೊಡೋದ್ರಿಂದ. ಸೊ ಈ ರೀತಿ ಫೇಸಿಗೆ, ಆಲ್ ಓವರ್ ಫೇಸಿಗೆ ನೀವು ಅದನ್ನು ಕುತ್ತಿಗೆ ಮತ್ತು ಬೆನ್ನು, ಎಲ್ಲಿ ಸ್ಯಾರಿ ಅಥವಾ ಡ್ರೆಸ್ನ ಡಿಸೈನ್ವರೆಗೂ ನೀವು ಅದನ್ನು ಅಪ್ಲೈ ಮಾಡ್ಕೊಬೋದು. ಬಟ್ ನಾನಿಲ್ಲಿ ಜಸ್ಟ್ ಫೇಸಿಗೆ ಮಾತ್ರ ಅಪ್ಲೈ ಮಾಡಿದ್ದೀನಿ. ಯಾಕೆಂತ ಹೇಳಿದ್ರೆ ನನ್ನ ಮಗಳು ಎದ್ದು ಬಿಟ್ಟರೆ ಸ್ವಲ್ಪ ಅವಳು ಕೆಲಸ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಬಿಡೋದಿಲ್ಲ ಅಂತ ಹೇಳಿ ಸೊ ಜಸ್ಟ್ ಫೇಸಿಗೆ ಮಾತ್ರ ಅಪ್ಲೈ ಮಾಡಿದ್ದೀನಿ. ಸೊ ಈ ರೀತಿ ನೀವು ಇವನ್ನಾಗಿ ಫೇಸಿಗೆ ಅಪ್ಲೈ ಮಾಡಿ ನೀಟಾಗಿ ಲೈಟಾಗಿ ಮಸಾಜ್ ಕೊಟ್ಟು ರಿಮೂವ್ ಮಾಡ್ಬೋದು. ನೀವು ನಿಮ್ಮಲ್ಲಿರುವಂಥ ಬ್ಲ್ಯಾಕ್ ಹೆಡ್ಸು ಮತ್ತು ವೈಟ್ ಹೆಡ್ಸನ್ನು ಜೊತೆಗೆ ಎಕ್ಸ್ಟ್ರಾ ಸ್ವಲ್ಪ ಕೆಲವೊಂದು ಫೇಸಲ್ಲಿ ಪಿಂಪಲ್ ಆಗಿ ಸ್ಕಿನ್ಗಳೆಲ್ಲ ಈ ಚಳಿಗಾಲದಲ್ಲಿ ಎಡೆಯುವಂಥ ಚಾನ್ಸಸ್ ಇರುತ್ತೆ. ಸೊ ಈ ಥರದನ್ನು ನೀವು ನೀಟಾಗಿ ಫೇಸಿಗೆ ಅಪ್ಲೈ ಮಾಡಿ ಮಸಾಜ್ ಕೊಟ್ಟು ಅದಾದಮೇಲೆ ಯಾವುದೇ ಫೇಸ್ ಏನು ಮಾಸ್ಕನ್ನ ಅಪ್ಲೈ ಮಾಡಿದ್ರೆ ದಯವಿಟ್ಟು ವಾಶ್ ಮಾಡಿದ್ಮೇಲೆ ಮಾಯ್ಶ್ಚರೈಸರ್ನ ಅಪ್ಲೈ ಮಾಡಿ ಅಂತ ಹೇಳ್ತೀನಿ. ಇದನ್ನು 5 ಮಿನಿಟ್ಸ್ ಬಿಟ್ಟು ನೀವೇನು ಮಾಡಿ ಅಂತ ಹೇಳಿದ್ರೆ ವಾಶ್ ಮಾಡಬೇಕು, ಡ್ರೈ ಆಗಬೇಕದು. ಸೊ ಯಾರೆಲ್ಲ ಮೊದಲನೇ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾಯಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಮೊದಲನೇ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಅಂತ ಹೇಳ್ತಾ. ಸೊ ಈಗ ಆಲ್ರೆಡಿ ಅದು ಡ್ರೈ ಆಗಿತ್ತು, ಅದನ್ನು ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ವಾಶ್ ಮಾಡ್ಕೊಂಡು ಬಂದಮೇಲೆ ಅದನ್ನು ನೀಟಾಗಿ ಇರುವಂಥ ವಾಟರ್ನೆಲ್ಲ ನೀಟಾಗಿ ನಿಮ್ಮಲ್ಲಿ ಬಳಸುವಂಥ ಯಾವುದೇ ಮುಖ ಒರೆಸುವಂಥ ಟವಲ್ಸ್ಗಳಲ್ಲಿ ನೀಟಾಗಿ ವಾಶ್ ಮಾಡ್ಕೊಳ್ಳಿ, ಏನು ಅದನ್ನು ಕ್ಲೀನ್ ಮಾಡ್ಕೊಳ್ಳಿ. ಮಾಡ್ಕೊಂಡಾದಮೇಲೆ ನೀವು ಮಾಡಬೇಕಾಗಿರುವಂಥದ್ದು, ಮೊದಲಿಗೆ ಯಾವಾಗಲೇ ಫೇಸ್ ಪ್ಯಾಕನ್ನು ಅಪ್ಲೈ ಮಾಡಿದ್ರು ಮುಖಕ್ಕೆ ಮಾಯ್ಶ್ಚರೈಸರ್ ಹಾಕದೇ ಬಿಡಬೇಡಿ. ತುಂಬ ಡ್ರೈ ಆಗುತ್ತೆ, ಈ ಚಳಿಗಾಲದಲ್ಲಿ ಡ್ರೈ ಆಗುತ್ತೆ. ಸೊ ಮಲಗುವಾಗ ಇನ್ ಕೇಸ್ ನಿಮ್ಮ ಹತ್ರ ಮಾಯ್ಶ್ಚರೈಸರ್ ಇಲ್ಲ ಅಂತ ಹೇಳಿದ್ರೆ ಸೊ ಸ್ವಲ್ಪ ನಿಮ್ಮ ಮನೆಯಲ್ಲಿರುವಂಥ ಕೊಬ್ಬರಿ ಎಣ್ಣೆನ ನೀವೇನು ಮಾಡಿ ಅಂತ ಹೇಳಿದ್ರೆ ಫೇಸಿಗೆ ಲೈಟಾಗಿ ಮಸಾಜ್ ಕೊಟ್ಟು ಮಲಗೋದ್ರಿಂದ ಒಂದು ಫ್ರೆಶ್ನೆಸ್ ಇರುತ್ತೆ, ಫೇಸ್ ಕೂಡ ಕ್ಲಿಯರ್ ಆಗಿರುತ್ತೆ. Thank you for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ನೋಡಿದ್ರು ಅವ್ರಿಗೆಲ್ರಿಗೂ ಧನ್ಯವಾದ ಅಂತ ಹೇಳ್ತಾ thank you for watching. Do subscribe.